ಹಾಯ್ ಫ್ರೆಂಡ್ಸ್, ಇದು ಗಣಿ ಟ್ಯಾಟು ತುಮಕೂರು. ನಾನು ನಿಮ್ಮ ಗಣಿ ಟ್ಯಾಟೋ ಆರ್ಟಿಸ್ಟ್ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋ ಬಂದು ಒಂದು ಆಫರ್ ಕೊಡೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಆಫರ್ ಏನು ಅಂತ ಅಂದ್ರೆ ಹತ್ತು ಜನಕ್ಕೆ ಫ್ರೀಯಾಗಿ ಟ್ಯಾಟೋ ಹಾಕೊಡ್ತೀನಿ. ಸೆಕೆಂಡ್ ಆಫರ್ ಏನು ಅಂತ ಅಂದ್ರೆ ಕಪಲ್ಸ್ಗೆ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಅದಕ್ಕೋಸ್ಕರ ಅವ್ರಿಗೂ ಆಫರ್ ಕೊಡ್ತಾ ಇದ್ದೀನಿ. ಶಿವರಾತ್ರಿನೂ ಬರ್ತಾ ಇದೆ, ಶಿವರಾತ್ರಿಗೆ ಶಿವನ್ ರಿಲೇಟೆಡ್ ಏನೇ ಹಾಕ್ಸಿದ್ರು ನೀವು ಅದಕ್ಕೂ ಆಫರ್ ಕೊಡ್ತಾ ಇದ್ದೀನಿ. ಈಗ ನಾರ್ಮಲಿ ಬೇರೆ ಇನ್ನೇನೇ ಟ್ಯಾಟೋ ಹಾಕ್ಸಿದ್ರು ಅಂತ ಅಂದ್ರೂ ಅದಕ್ಕೂ ಆಫರ್ ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನೇನೋ ಯಾವ್ಯಾವಕ್ಕೆ ಯಾವ ತರ ಆಫರ್ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಫುಲ್ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫುಲ್ ವಿಡಿಯೋ ನೋಡಿ, ನಿಮ್ಗೆ ಯೂಸ್ ಆಗುತ್ತೆ. Free tattoo offer, free tattoo ಬೇಕು ಅಂತ ಅನ್ನೋರ್ಗೆ ಈ ವಿಡಿಯೋ ಕೆಳಗಡೆ ಹೋಗಿ ಫ್ರೀ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅವರಿಗೆ ನಾನು ಡೈಲಿ ಒಬ್ಬೊಬ್ಬರಿಗೆ ಅಂತ ಹತ್ತು ದಿನ ಹತ್ತು ಜನಕ್ಕೆ ನಾನು ಫ್ರೀಯಾಗಿ ಟ್ಯಾಟೋ ಹಾಕೊಡ್ತೀನಿ. ಏನೇನ್ ಟ್ಯಾಟೋ ಹಾಕ್ಸ್ಬೋದು? ನೇಮ್ ಟ್ಯಾಟೋ ಹಾಕ್ಸ್ಬೋದು, ಇಲ್ಲ ಫೈವ್ ಇಂಚ್ ಒಳಗಡೆ ನೀವು ಏನ್ ಬೇಕಾದ್ರೂ ಹಾಕ್ಸ್ಕೊಬೋದು. ಎರಡರಲ್ಲಿ ಒಂದು ನಿಮಗೆ ಫ್ರೀಯಾಗಿ ಹಾಕೊಡ್ತೀನಿ. ಸೆಕೆಂಡ್ ಆಫರು ವ್ಯಾಲೆಂಟೈನ್ಸ್ ಡೇಗೆ ಕಪಲ್ಸ್ ಕೊಡ್ತಾ ಇರೋದು. ಕಪಲ್ಸ್ ಬಂದು ಇಬ್ರು ಟ್ಯಾಟೋ ಹಾಕ್ಸೋದ್ರಿಂದ ಅವ್ರಿಗೆ ನಾವು ಒಂದೇ ಚಾರ್ಜ್ ತಗೊಳ್ಳೋದು, ಇನ್ನೊಂದು ಚಾರ್ಜ್ ನಾವು ತಗೊಳಲ್ಲ. ಫ್ರೀ ಇರುತ್ತೆ ಕಂಪ್ಲೀಟ್ಲಿ. ಒಬ್ರಿಗೆ ಫ್ರೀ ಇರುತ್ತೆ, ಇನ್ನೊಬ್ರಿಗೆ ನಾವು ಅಮೌಂಟ್ ತಗೊಂತೀವಿ. ಆ ತರ ಕಪಲ್ಸ್ ಟ್ಯಾಟೋಗೆ ಫ್ರೀ ಆಗಿ ಒನ್ ಹ್ಯಾಂಡ್ ಹಾಕ್ರೆ ಇನ್ನೊಂದು ಹ್ಯಾಂಡ್ ಫ್ರೀ. ಥರ್ಡ್, ಶಿವರಾತ್ರಿ ಬರ್ತಾ ಇದೆ, ಶಿವರಾತ್ರಿ ಆಫರು. ಶಿವಂದ್ ಏನೇ ಟ್ಯಾಟೂ ನೀವು ರಿಲೇಟೆಡ್ ಹಾಕ್ಸಿದ್ರೆ ನಮ್ಮ ಹತ್ರ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ. ಫಿಫ್ಟಿ ಪರ್ಸೆಂಟ್ ನಾವು ಆಫರ್ ಕೊಡ್ತಾ ಇದೀವಿ ಅದಕ್ಕೆ. ಎಕ್ಸಾಂಪಲ್, ಈಗ ತೌಸಂಡ್ ರುಪೀಸ್ ಆಗೋ ಕಡೆ ಟ್ಯಾಟೂಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಹಾಕಿದ್ರೆ ನಾವು ಐನೂರು ರೂಪಾಯಿ ಆಗುತ್ತೆ ಅಷ್ಟೇ, ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ ಆಗೋದು. ಆ ತರ ಆಫರ್ ಶಿವರಾತ್ರಿಗೆ ಶಿವನ್ ರಿಲೇಟೆಡ್ ಟ್ಯಾಟೂಸ್ಗೆ. ಫೋರ್ತ್ ಆಫರ್ ಫೋರ್ತ್ ಆಫರ್ ನೀವು ಏನೇ ಟ್ಯಾಟೂ ಹಾಕ್ಸ್ಬೇಕಂತ ಇದ್ರು ಅದಕ್ಕೆ ನಾವು ತರ್ಟಿ ಪರ್ಸೆಂಟ್ ಆಫರ್ ಕೊಡ್ತೀವಿ. ನೀವು ಏನೇ ಹಾಕ್ಸ್ಕೊಬೋದು, ಏನ್ ಬೇಕಾದ್ರೂ ಹಾಕ್ಸ್ಕೊಬೋದು, ಅದಕ್ಕೆ ತರ್ಟಿ ಪರ್ಸೆಂಟ್ ಆಫರ್ ಇರುತ್ತೆ ನಮ್ಮ ಹತ್ರ. ಈ ಆಫರ್ಸ್ ಎಲ್ಲ ಬಂದು ನಿಮ್ಗೆ ಈ ಮಂತ್ ಎಂಡ್ ತನಕ ಇರುತ್ತೆ, ಆಮೇಲೆ ಕ್ಲೋಸ್ ಆಗುತ್ತೆ. ನಮ್ಮ ಅಂಗಡಿಯ ಅಡ್ರೆಸ್ ಬಂದು S I T back gate, H P petrol bunk ಪಕ್ಕದ ಬಿಲ್ಡಿಂಗ್, ತುಮಕೂರು, ಗಣಿ ಟ್ಯಾಟೋ ಅಂತ ಇರುತ್ತೆ. ಎಲ್ಲರೂ ವಿಸಿಟ್ ಮಾಡಿ. ನಮಗೂ ಅಕೌಂಟ್ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲ, ನಮಗೂ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಒಳ್ಳೊಳ್ಳೆ ಆಫರ್ಸ್ ಕೊಡ್ತೀನಿ, ಆಫರ್ಸ್ನ ಯೂಸ್ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್ ಒಂದ್ಸಲಿ ಚೆಕ್ ಮಾಡಿ, ವಿಡಿಯೋಸ್ ಹೆಂಗಿದೆ, ಯಾವ ತರ ನಾವು ಟ್ಯಾಟೋ ವರ್ಕ್ ಮಾಡಿದೀವಿ, ಡಿಸೈನ್ಸ್ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ನಮಗೂ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ. Thank you guys, bye. ಆಫರ್ಸ್ನೆಲ್ಲರೂ ಯೂಸ್ ಮಾಡ್ಕೊಳ್ಳಿ. Thank you.